ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಅಷ್ಟರು ಆರಾಮದೀವಿ ನೋಡ್ರಿ. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ವ್ಲಾಗ್ನ ಈಗ ಮತ್ತೆ ಕಂಟಿನ್ಯೂ ಮಾಡಕ್ಕಂತೀನಿ. ಅವರು ಮತ್ತು ತಂಗಿ ದಗದಕ್ಕೆ ಹೋಗಿ ಈಗ ಜಸ್ಟ್ ಬಂದರು, ಬಂದು ಊಟಕ್ಕೆ ಕುಂತಾರೆ ನೋಡ್ರಿ. ನಂದು ಈಗಷ್ಟ ಜಸ್ಟು ಊಟ ಆಗಿತ್ತು, ಊಟ ಮಾಡಿ ಕುಂತಿದ್ದೆ. ಮತ್ತು ತಂಗಿ ಉಣ್ಣಕ್ಕಂತಿಲ್ಲ, ಸೊ ಅದೇ ಟೈಮಿಗೆ ನಾ ಬಂದರು. ಈಗ ಎಲ್ಲರೂ ಊಟ ಮಾಡಕ್ಕಂತಾರೆ ನೋಡ್ರಿ. ಅದ ಮಾಮೂಲಿ ಉತ್ತರ ಕರ್ನಾಟಕ ಗೊತ್ತಲ್ಲ, ಸ್ಪೆಷಲು ರೊ ದಿನಾ ರೊಟ್ಟಿ, ಮೂರು ಹೊತ್ತು ರೊಟ್ಟಿ. ರೊಟ್ಟಿ ಒಂದಿದ್ರೆ ಸಾಕು, ಅದ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಇನ್ಯಾವುದು ಸೆಟ್ ಆಗಂಗಿಲ್ಲ. ರೊಟ್ಟಿ ಜೋಡಿ ಬದ್ನೆಕಾಯಿ ಪಲ್ಯ ಮಾಡೀನಿ. ನಾನು ಮುಂಜಾನೆ ಬದ್ನೆಕಾಯಿ ಪಲ್ಯ ರೊಟ್ಟಿ ತಿಂದಿದ್ದೆ. ಏನಾರ ಮತ್ತೆ ಸ್ಪೆಷಲ್ ತಿನ್ನಬೇಕು ಅಂತ ಹೇಳಿ ಅನಿಸ್ದಾಗ ಹಸೆಕಾಯಿ ಹಿಂಡಿ ಎಣ್ಣೆ ಹಾಕ್ಕೊಂಡು ತಿಂದೆ ನೋಡ್ರಿ, ಮಸ್ತ್ ಚೆನ್ನಾಗಿತ್ತು.
ಆ ಕೈಯಾಗ ಗಂಗಾ ತಗೊಂಡಳ ಅವ್ರ ಮಮ್ಮಿ, ಹಾಕಿ ಕೊಡ್ತೀನಿ ಬಾ ಅಂತೇಳಿ ಹೊರಗ್ ಕೊಡೋರ.
ವರ ಕೊಟನ ಮತ್ತೆ ಹೋಗ್ಯಾನ್ ಬಿಡ ಅಂತಂದು ಹಂಗ ಬಿಟ್ಟೆ. ಈಗ ಈಗ ಮತ್ತು ಈಗ ಉಣ್ಣಕಂತಿರಲ್ಲ ನೀವು, ಉಣ್ಣೋದು ನೋಡಿ ಊಟ ಅಂತ ನೋಡಿ.
ಅಗ್ಶಿನ ಪುಡಿ.
ಪುಡಿ ಒಂದೀ ಇಟ್ಕೊಂಡ ಕೆಳ ಅಲ್ಲಿ ಒಳಗ ಪ್ಯಾಕೆಟ್ ಹರಿದ ಡಬ್ಬ್ಯಾಗ ಹಾಕಿ ಒಳಗೆ ಬಂದಿನಿ. ಒಳಗೆ ಬರ್ತಿರಾರಿಲ್ಲನ ದಬಕ್ ಕಣ್ಸ ಬುಟ್ಟಿ ಒಳಗ ಅದು ಪುಟ್ಟಿ ತುಂಬಾ ನೀರ್ ಒಳಗ ಹಾಕ್ಯಾಳ,
ಏನಂದೇವ ಮಮ್ಮಿ? ಪುಟ್ಟಿ ತುಂಬೇ ನೀರು.
ಅಷ್ಟು ನೀರೊಳಗ ಹಾಕ್ಯಾಳ. ಏನ್ ಮತ್ ಹಾಕೇ ಬಿಟ್ಟ, ಏನ್ ಮಾಡಕ್ ಬರ್ತೈತಿ? ಏನು ಮಾಡಕ್ ಬರಲ್ಲ. ಚಕ್ಲಿ ಅದು ನೋಡಿ ಇಲ್ಲೇ
ನೀರು.
ಅದು ಮಾರ ಮೊದಲು ತಿನ್ಕೊಡ್ತೀನಿ.
ಒಗ್ಗರಣೆ ಎಲ್ಲ ಹಚ್ತೀರಲ್ಲ ಮತ್ತೆ ಉಳ್ಳಾಗಡ್ಡಿ ಟಮಾಟೆ ಹಚ್ಚಿ ಒಗ್ಗರಣೆ ಹಾಕಿ
ಕೊಡ್ತೀನಿ.
ಇಲ್ಲೇ ಕುಂದ್ರು,
ಇಡ್ರಿ. ಮಮ್ಮಿಗೆ ಹಾಕೊಂಡ್ ಉಂತಾರ ಅಂದಾಗ.
ಬಕ್ಕೊಂಡೈತಿ ತಗೋ.
ಗೊಜ್ಜು ಗದ್ದೆ ಮಾಡ್ಬೇಕು ನೋಡ, ಟಮಾಟೊ ಗೊಜ್ಜು ಮಾಡ್ತಿಲ್ಲ ಮತ್ತೆ.
ಹ್ಮ್.
ಉಣ್ಣ ಉಣ್ಸಿದೇವು.
ಬಂಗಾರ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ.
ಹಾಂ,
ಅಲ್ಲಂದವ.
ಯಾರು ತಗೋತಾರ ಅಷ್ಟಾದ್ರ? ತಗೊಂತಾರ ಬಿಡು,
ಹಾ, ಒಂದ್ ಲಕ್ಷ ಅಲ್ಲಿ ತಗೊಂತಾರ.
ಒಂದ್ ಲಕ್ಷ ಆದ್ರೂ ತಗೊಂತಾರ, ಸುಮ್ ಬಿಡುದಿಲ್ಲ.
ಹ್ಮ್. ಯಾರ್ ತಗೊಲ್ಲ.
ಬೇಕಾ ಮದ್ವಿ ಸಂದರ್ಭದಾಗ ಅಂಕರ್ ಬೇಕಾ ಬಂಗಾರ.
ಹ್ಮ್. ಈ ಮದ್ವಿ ಸೀಸನ್ ಎಲ್ಲ ಜಾಸ್ತಿ ಆಗಿರ್ತೈತಿ ಮತ್ತೆ.
ಹ್ಮ್ ಶಂಕರಪಾಳೆ ಕಾಲಕ್ಕ ನೋಡಿ ತಗೋರಿ, ಹುಲ್ಯಪ್ಪ ಒಂದು ತೆಗ್ದಿಡ್ರಿ.
ನಿಮ್ಮ ಅಮ್ಮ ತಿಂದಿಲ್ಲ.
ದೇವ್ ಇವು ಹುಲ್ಯಪ್ಪ ಗಿಡವೆ
ಯಾ ಕೊಡ ತಿನ್ಲಿ. ಏನ?
ತಿನ್ನಿ ಬಕ್ಕಲ್ದಾಗ
ತಿಂದಿಲ್ಲ ಬಿಡು. ಪಕ್ಕ ಇಟ್ಕೊಂಡ ಇಲ್ಲಿ ನೋಡಿಲ್ಲ.
ಬಕ್ಕಲ್ದಾಗ ಹಾಕೋಣ. ನಾ ತಿಂದಿಲ್ಲ ನೀ ತಿಂದಿಲ್ಲ ಅನ್ಬೇಡ್ರಿ, ಎಷ್ಟದ ನೋಡ್ರಿ.
ನಿನ್ನೆ ನಿನ್ ಮೊನ್ನೆನ ಅಲ್ಲೇ ಎರಡನ ತಿನ್ಸಿಲ್ ನೋಡವ ಏನ.
ಜೋಕರ್ ಸಿಕ್ಕಿರ್ತೀನಿ.
ನಾನು ಕರೆ.
ಆ ಮಾಡು.
ಸಕ್ಕರೆ ಕಮ್ಮಿ ಆಗ್ಯಾವ ಅಂದ್ರಲ್ಲೇ.
ಯಾರು ನಮ್ ಪರಂಪರೆ ಆಗ್ಯಾವ.
ನೀವು ಅದನ್ನ ಹಾಕೊಂಡ್ ಹೋಗಿಲ್ಲ, ಅದನ್ನ ಅಷ್ಟ ಇವನ್ ಜಾಮೂನ್ ಜಾಮೂನ್ ಅಷ್ಟ ಹಾಕೊಂಡ್ ಹೋಗ್ಯಾರ ಇವ್ರು.
ಇಲ್ಲ, ಅದು ಹೆಸರು ಇತ್ತು.
ಹಂಗೆ.
ನಡಿಲೆ.
ಇದು ಸಕ್ಕರೆ ಪಾಕ ಗಟ್ಟಿರ್ತೈತಿ, ನೀರಾಗೈತಿ ಇದು.
ಹೆಸರು ಹೆಸರು ಇದೆ. ಹ್ಮ್.
ನೀರಾಗೈತಂದ್ರ.
ಆಕಿ ಅನ್ವಿತಾ, ಏ ಅನ್ವಿತಾ ಬಾ.
ತಗೋಬ ಅನ್ವಿತಾ, ಮತ್ತೆ ಆಗಕ್ಕ ನೋಡು. ಸಣ್ಣ ಮೆಟ್ಲ ಕೊಡ್ರಿ, ಹಾಕಿಡು ನಾವು ತೆಗೆದು
ಹಾಂ, ಇದು ಹಾಕು.
ಇದ್ರಾಗ ಹಾಕಿಲ್ಲಿ.
ಮತ್ತ ನೀನ್ ಚಲ್ತೇನು?
ಎಲ್ಲಿ ಇಡ್ಲಿ? ಇವ್ರ ಮುಚ್ಚಳ ಬೈ.
ಐತ್ ನೋಡು.
ಹಂಗಲ್ಲ, ನೀನ್ ಚಲ್ತೇನು?
ಅಲ್ಲೇ ನೋಡು ಒಂದಿಟ್ಟು ಮಾಡಿದ್ರೆ ನಿಮಗೂ ಆಗತ್ತ, ಹುಡುಗರಿಗೆ ಆಗತ್ತೆ.
ಅಪ್ಪ ಅಪ್ಪಗ ಚನ್ಬಸಗ.
ಅಪ್ಪಂದು ಆಗೈತಿ, ನೀನೇನೋ ಮಾಡ್ಕೊಡ್ತಾನ.
ಒಲ್ಲೇನ್ ನಮ್ ಜಾಮೂನ.
ವಾಲ್ ವಾಲ್ ವಾಲ್.
ಅವನು ಅಲ್ಲ ಸ್ವೀಟ್ನ್ಯಾವ ಇಡಿ ಬೇವ.
ನಿಮಗೆ ತಿನ್ರಿ ಅವು.
ಅನ್ವಿತಾ ಕುಡಿಯವ್ವ, ಉಗ್ಯಾಳ ಕಟ್ಕೊಂಡು.
ನೀ ತಿಂದಿ?
ಹ್ಮ್, ನಮ್ಗೆ ಆಟ ಹೊಳೆ ಮುಂದೆ.
ಅರ್ಬಿ ಹಾಕಲ್ಲ, ಬಿಸಿ ಅರ್ಬಿ.
ಈಗ ಹೋಗೋಣ.
ಚಿಕ್ಕಮ್ಮನ ಕೇಳ ಯಾವಾಗ ಹೋಗೋಣಂತ.
ಈಗ ಹೋಗೋಣ.
ನಮ್ಮವ್ವ ಏನ್ ಮಾಡಕತ್ತಾಳ ಹಿಂಬರ್ಕಿ ಕುಂತ?
ಕಾಸು ಮಾಡಕಂದ್ರೆ.
ಕಾಸ್ ಮಾಡಕಂತಿ, ನಾ ಅಕ್ಕ್ಯಾಸ ಮಾಡಕತ್ತೇನ ಅಂತಂದ್ ಮಾಡೀನಿ.
ಪಕ್ಕದ ಇನ್ನ ಏನದು?
ಅನ್ನ ಮಾಡಿನಲ್ಲ, ಮತ್ತೆ ಯಾಕಸ ಮಾಡ್ತಾಳ ಅಂತಂದು.
ತಲಿ. ನೋಡಿಲ್ಲ ಕಂಡಕ್ಟರ್.
ಕಂಡಕ್ಟ್ರ್ ನವ್ರ?
ಮಾಮ ಏನು?
ಅಯ್ಯೋ, ನಾ ಏನವ ಅಂತೀನಿ.
ನೋಡಲ್ಲಿ
ಏನ್ ಸುಮಿತ್ರ?
ಅವಂದ ವಿಡಿಯೋ ಮಾಡಕತ್ತಾರ ಜೂಮ್ ಮಾಡ್ ಮಾಡ. ಹಂಗಲ್ಲ, ಜೂಮ್ ಮಾಡ್ ಮಾಡ ವಿಡಿಯೋ ಮಾಡಕತ್ತಾರ ಒಂದು ಹಾಡ ಹಾಡದ.
ಸಣ್ಣ ಸಣ್ಣ ಸಿಂಗೋಸ್. ಹೌದನ?
ನಿಮ್ಮ ನೋಡ್ಲಾರ ನಾ ಇರಕ್ಕಾಗಿಲ್ಲ, ಖುಷಿ ಆಗಿದೆ ಅಂತ ಜನಗಳು ನೋಡಿ ಬಸ್
ಓಹೋ, ಕಾಮಿಡಿ ಕಾಮಿಡಿ.
ಅಲ್ಲಿ ತಿನ್ನು ಬಾಯಂದು.
ಏ, ನಮ್ಕಿಂತ ಈಕಿಗೆ ಅವಸರ ಆಗೈತ್ಲೆ.
ತಡಿ.
ಬಾಯ್ ಯಾಕೆ ಹೋಗ್ನು? ಯಾಕ ಯಾಕ ಬಾ.
ಹ್ಮ್ ಆಕಿದ ಅಂತದಿದ್ರ ಆಕಿ ಊರಿಗೆ. ಪಂಚಾಯ್ತಿ ಅಂತದಿದ್ರ ಇಲ್ಲ.
ನಡ್ಕೋ ಹೋದ್ರ ಹೊಕ್ಕಿವಿಲ್ಲ, ಗ್ಯಾರಂಟಿ ಇಲ್ಲ ನಾವು.
ನಡ್ಕೊಂತ ಹೋಗ್ಬೇಕು.
ಹ್ಮ್ ನಡ್ಕೊಂತ ಎಂಜಾಯ್ ಮಾಡ್ಕೊಂತ ಹೋಗು ನಡ್ರಿ.
ಇನ್ನು ಯಾವಾಗ ಸಂಜೆ ಗೊತ್ತಾತ ಗೊತ್ತಾತ್ ನಿಮಗ ಸಂಜೆ ಕೇಳ.
ನಾಳೆಗೆ ಬರ್ತೀರಿ ನಾಳೆಗೆ? ಇದು ನಾನು ನಾಳೆಗೆ ಬರ್ತೀನಿ.
ನಾಳೆಗೆ.
ಅವ್ನು ನಾರ್ ಚಾಕ್ರಿ ಅವ್ನು ಯಾರು ಇಷ್ಟ ಅಂತ ಹಾಳು ನೋಡಿನ ಮತ್ತೆ ನಾನು.
ಬೇವ, ಅಮ್ಮ ಊರಿಗೆ ಬಂದಾಗ ಅಲ್ಲೇ ಇದು ಬೆಳಗಾವ್ ಬಂದಾಗ ಬಚ್ಚಕತ್ತಾಳ. ಹಿಂಗ ತಲಿ ನೀ ಹೆಂಗ್ ಬಚ್ಚಕತ್ತಿ ಹಿಂಗ. ಅನ್ವಿತ ಮುಂದ ಕುಂತಾಳ, ನಾ ಹಿಂಗ್ ಕುಂತಿನಲ್ಲ ಹಂಗೆ ಗಟ್ಟಿಯಾಗ ಕುಂತೀನಿ.
ಅಂತ.
ಮತ್ತ ತಲಿ ಬಚ್ಚಮಂತ ಹಿಂಗ ಕುಂದಿರ್ಬೇಕವ ಅಂದ್ರ.
ಹೌದಾ ಅಂದಿದ್ದ.
ಹೌದು, ನನ್ ಬುಗುಡಿ ಕಡೆ ದೇವ. ಮತ್ತ ನಾ ಹಿಂಗ್ ಕುಂತಿನಲ್ಲ, ಹಿಂಗ್ ಕುಂದಿರ್ಬೇಕಿಲ್ಲ ಅನ್ವಿತ?
ಹ್ಮ್
ಹಿಂಗ್ ಹಿಂಗ್ ತಾಗೋದ ಹಿಂಗ
ಹೌದು, ತಲೆ ಬಗ್ಗಿಸ್ಬಿಡ್ತಾಳ, ಎತ್ತೊಡಕ್ ಹಾಕವ ಅಲ್ಲಿಗೆ.
ಹಿಂಗ ಹಿಂಗ್ ಮಾಡ್ಬಿಡ್ತಾಳ. ಪಟ ಪಟ ಹಾಕೋ ಚಪ್ಪಲ.
ಬರಂಗಿಲ್ಲ.
ನೀ ಬರಲ್ಲ ಅನ್ವಿತ? ಅಲ್ಲಿ ಪಾಪ ಅದಾವಂತ ಹಲ್ಲಾಗ. ಅನ್ವಿತಾ, ಅನ್ವಿತಾ.
ಅಲ್ಲಿಂದ ಬಿಡು, ಇರ್ಲಿ ಇಲ್ಲಿ ಅವ್ರ ಅಮ್ಮನ ಜೊತೆ ಕೆಲಸ ಮಾಡ್ತಾನ.
ಅಲ್ಲಿ ಪಾಪ ಅದಾವಂತ. ಇಲ್ಲೇ ಇರ್ತಿ ಅಜ್ಜಿ ಜೋಡಿ.
ಅಜ್ಜಿ ಕೆಲಸ
ಫುಲ್ ಫುಲ್ ಹೀರೋಯಿನ್ ಆಗಿ ಬಂದ ನೋಡ್ರಿ ನಮ್ ಕವಿತಾ. ಮಸ್ತ ನೋಡಿಲ್ಲಿ ಹೆಂಗ ಹೆಂಗ್ ರೆಡಿ ಆಗಿ ಬಂದಾಳ, ಟಿಪ್ ಟಾಪ್ ರೆಡಿ ಆಗಿ ಬಂದ.
ಅಯ್ಯಲ್ಲ, ನಮ್ಮ ಅಪ್ಪ ಕಟ್ತಿ ಯಾವ ರೆಡಿ ಆಗಿ ಬಂದ ಅಲ್ಲೇ ನಮ್ಮ ಅಪ್ಪ ಕಟ್ತೀವಿ ಆಕಿನ.
ಕಟ್ಟನು ನಮ್ಮ ಅಪ್ಪಗೆಲ್ಲ ನಿನ್ನ
ಅಯ್ಯ
ಹೊಲಕ್ ಹೊಂಟಿವಿ, ಕೊಳಕಲ್ಲ.
ಹ್ಮ್ ಬರ್ರಿ.
ಹಾ
ಏ ಇಲ್ಲ, ಆಕಿನ್ನ ನಮ್ಮ ಅಪ್ಪ ಕಟ್ತೀವಿ ಅಲ್ಲಿ.
ನಡಿ, ನಮ್ಮ ಅಪ್ಪ ಕಟ್ತೀನಿ ನಿನ್ನಲ್ಲಿ.
ತಿನ್ನೋಬೇಕಿನ್ನ ಗಾಡಿ ತಗೊಂಡ್ ನೋಡಿ.
ನಡಿ. ಬರ್ಲಂತಕಿ ಅನ್ವಿತಾ ಇಲ್ಲೇ ಇರ್ತಾಳ ಅಂತಕಿ ಮನ್ಯಾಗನ.
ಬರ್ರಿ ಬರ್ರಿ.
ಅಂದ್ರೆ ನೀ ಬರಂಗಿಲ್ಲ,
ಅಲ್ಲಿ ಚಪ್ಪಲ್ ಹಾಕೊಂಡ್ ಅಡ್ಡಾಡ್ಬಾರ್ದು ರವಿನ ಕಟ್ಟಿ ಮ್ಯಾಗ ಜೇಜಿ ಅದು.
ಯಾಕಂದ್ರ ನೀರ್ದಾಗ ನನ್ನ ಚಪ್ಪಲ್ ಹೊಲಸಾಕಾವ್.
ಓ ಹೊಲಸ್ನ್ಯಾಗ ಹೋಗುದನ ಇಲ್ಲಲ್ಲ ನಿಮ್ಮನ್ನೊಳಗ. ಹಾ ಹೊಲಸು ಆಗುದನ ಇಲ್ಲ. ಬಡಾ ಬಡ ಬರ್ರಿ ಫ್ರೆಂಡ್ಸ್. ಈಗ ನಮ್ಮ ಹೊಲ ಕಡೆ ಹೊಂಟೇವ್ ನೋಡ್ರಿ. ನಾನು, ಅನ್ವಿತಾ, ನಮ್ಮ ತಂಗಿ, ಅರ್ವಿನು.
ಯಾಕ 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 ಈ ಸಿಂಧಿ ಮಾಡು, ದೊಡ್ಡ ಸಣ್ಣದು ಮಾಡು, ದೊಡ್ಡದಾಗೈತೆ ನಂಗೆ. ಸಣ್ಣ ಮಾಡು, ದೊಡ್ಡದ್ ಮಾಡ್ಬೋದು ನಂಗ.
ಯಾಕ ಬರ್ಲಿಕ್ಕೆ
ಬಾ,
ನಡ್ಕೊಂತ
ಅಲ್ಲ.
ಕರೆಕ್ಟ್ ಟೈಮ್ಗೆ ಎಂಟ್ರಿ ಬಿಡ.
ಅಯ್ಯೋ,
ಇಲ್ಲಿ ನೋಡ್ರಿ ನಮ್ಮ ಅಕ್ಕ.
ನಾನು ನೋಡೋದಿಲ್ಲವಾ?
ದೊಡ್ಡದ್ ಮಾಡ್ಬೇಡ ಇಲ್ಲ.
ನಾನು ವ್ಲಾಗ್ ಮಾಡುವಂಗೆ ಮಾಡಕ್ಕಂತಿದ್ದೆ. ಕರೆಕ್ಟ್ ಅದ ಟೈಮಿಗೆನ ನಮ್ಮ ಇಲ್ಲಿ ನಮ್ಮ ಓಣ್ಯನ ಅಕ್ಕಿ ಒಬ್ಬೇಕಕ್ಕ ಹೆಂಡಿ ಬುಟ್ಟಿ ಹೊತ್ಕೊಂಡು ಬರಾಕತ್ಲು, ನಕ್ಕೋಂತ ಬರಾಕತ್ಲು. ಸೊ ಮಸ್ತ್ ಕಾಮಿಡಿ ಹಾಕಂತಿತ್ತು ಅದು. ಹಂಗೆ ವ್ಲಾಗ್ ಕಂಟಿನ್ಯೂ ಇಟ್ಟೆ, ಕಟ್ಟೇನು ಮಾಡಲಿಲ್ಲ. ಈಗೂ ಈ ವ್ಲಾಗ್ ನೋಡ್ತಿದ್ರೆ ಹಂಗೆ ಆ ಪರಿ ನಗು ಬರಾಕತ್ತೈತಿ ನೋಡ್ರಿ, ಅಷ್ಟು ನಗು ಬರಾಕತ್ತಿತ್ತು. ಅಲ್ಲಿ ಎನ್ವೈರ್ಮೆಂಟ್ ಚೇಂಜ್ ಆಗ್ಬಿಡ್ತು ವ್ಲಾಗ್ ಮಾಡ್ಬೇಕಾದ್ರೆ. ಆಕೆ ಅಕ್ಕ ಒಟ್ಟು ನಮ್ಮ ಮನೆ ಮುಂದೆ ಹಾದು ಹೋದ್ಲು ಅಂತಂದ್ರೆ ಏನಾರ ಒಟ್ಟು ಕಾಮಿಡಿ ಆಗೇ ಬಿಟ್ಟಿರ್ತೈತಿ. ಲಾಸ್ಟ್ ಟೈಮ್ ಜಾತ್ರೆ ಬ್ಲಾಗ್ ಒಳಗು ಈ ಅಕ್ಕನ ನೋಡಿರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ಈಗೂ ಹಂಗಾಯ್ತು ನೋಡ್ರಿ, ನೋಡ್ತಿರ್ಬೋದು. ಅಲ್ಲ ಮತ್ತ ಹಳ್ಳಿ ಒಳಗ ಹೆಂಡಿ ಪುಟ್ಟಿ ಹೊತ್ಕೊಂಡ್ ಹಾಕಂಗಿಲ್ಲ. ಹೆಂಡಿ ಪುಟ್ಟಿ ಇಲ್ಲಾರ್ದ ಕೆಲಸ ಇರ್ತ ಹಳ್ಳಿ ಒಳಗ.
ಇಲ್ಲ ತೋರ್ಸ, ಹೆಂಗೈತೆ ನೋಡಮ್ಮ. ತೋರ್ಸು ತೋರ್ಸು.
ಹಾ ತೋರಿಸ್ತೇನೆ.
ಬಾಳ್ ತೋರಿಸ್ಬೇಕಂತ ಕಿನ್ನ ಆಕಿನ್ನ ಅಲ್ಲ, ಅದನ್ನ ವಿಡಿಯೋ ತೋರಿಸ್ಬೇಕಂತ.
ಎಲ್ಲ ಐತರ್ವಿನ ಫಿಲ್ಟರ್ ನೀರ್ ತರೋದು
ಫಿಲ್ಟರ್ ನೀರ್ ದಾರಿ ಇದ.
ಯಾವ್ದು ಇದು?
ಅಯ್ಯ, ಆ ಕಡೆ ಆ ಕಡೆ ಆ ಕಡೆ
ಅಲ್ಲೈತಿ.
ಮತ್ತ ಇತ್ತಾಗ ಎದಕ್ ಹೊಂಟಿವಿ ಮತ್ತ?
ಹಿಂದ್ ಹೋತು.
ನಮ್ ತಂಗಿ ನೋಡ್ರಿ ಕೈ ಬಿಟ್ಟು ಕೊಡ ಹೊತ್ಕೊಂಡ್ ಹೆಂಗ್ ಹೊಂಟ.
ಈಗ ಫಿಲ್ಟರ್ ನೀರ್ ಇಲ್ಲೇ ಫಿಲ್ಟರ್ ನೀರ್ ಬರ್ತಾವು.
ನಮ್ಗೆ ಹಿಂಗತೆ ಹೊತ್ಕೊಂಡ್ ಹೋಗಕ ಬರಂಗಿಲ್ಲ.
ಹಾ ಮಮ್ಮಿ,
ಹಾ ಇಲ್ಲಿ ಎದಕ್ ಹೊಂಟಿ ಮತ್ತ ಅರ್ವಿನ?
ಚಿಕ್ಕಮ್ಮ
ಅದು ದೂರ ಆಗ್ಬೇಕಂತ ಇಲ್ಲೇ ಬರ್ತೀನಿ ನೋಡ.
ಏನ್ ಅರ್ವಿನ? ಇಲ್ಲ ಈ ರೂಟ್ನ್ಯಾಗ ಬಂದಿ ಅಲ್ಲ ಅರ್ವಿನ್?
ಈ ರೂಟ್ ಬಂದೇ ಇಲ್ಲ ನರ್ವಿನ್ ನೀನ,
ಬಂದಾನಲ್ಲ
ಒಂದ್ಸಲ ಬಂದಿನ
ಮತ್ತ ಗೊತ್ತಿಲ್ಲ ನಿನಗ
ಒಂದ್ಸಲ. ಯಾವಾಗ ಬಂದಿ?
ನೆನಪಾರೇನ್
ನೆನಪಾರಿ.
ಯಾವಾಗ ಬಂದಿ ಅರ್ವಿನ?
ಆರು ಚಟ್ಟ ನನಗ್ ಗುರ್ತೈತಿ.
ಆ ರೂಟ್ ಅಷ್ಟ ಗೊತ್ತೈತಿ, ಈ ರೂಟ್ ಗೊತ್ತಿಲ್ಲ.
ಅದ್ರ ಸೈಡ್ ಬಂದ ನಂಗೆ ಯಾವ ಹೊಲ ಅಂತ ನನಗ್ ಗೊತ್ತಿಲ್ಲಂಗಿಲ್ಲ, ಯಾವ ದಾರಿ ಅಂತ ನನ್ಗೆ.
ಹೌದನು?
ಬಂದ್ರಣ ಇಲ್ಲ.
ಹಿಂದ ಬರ್ರಿ.
ಕಾಣವಲ್ರಲ್ಲ ಇವ.
ನಿಂದಿರ್ತಾರ ಅವ್ರ ಅಲ್ಲಿ ಬೇಕಂತ ಹೇಳಿ.
ಇದು ಎಲ್ಲಿ ತಿಪ್ ಕಾಣಕತ್ತೈತಲ್ಲ ಇಲ್ಲೇನ?
ಹಾಗೆ ಅಲ್ಲಿ ಕಲ್ಲು ಹಾಕ್ಯಾರ.
ಇದಕ್ ಇಲ್ಲೇ ಬರ್ರಿ ಬಡ ಬರ್ರಿ
ಹ್ಮ್. ಅಯ್ಯೋ, ಅಲ್ಲಿಗೆ ಹೊಳೆ ಇಲ್ಲಿದ್ರ
ನೋಡ್ರಲ್ಲಿ ಒಳ್ಳೆ ಅಲ್ಲಿಗೆ ಹೋದವ ಪಾಪಡೇಕ. ಹ್ಮ್
ಕಟ್ಟಿಗೆ ಇಲ್ಲ ಹಾಕ್ಯಾರ.
ನೋಡಿ ಮುನ್ಕ.
ಅದು ತಿಪ್ಪಿ ಎಣ್ಣೆ ಹರಿದದು ಅದ್ರ ಮೊದ್ಲಿದ್ದು
ಅವು ಅಷ್ಟು ಕಟ್ಟಿಗೆ ಹೌದಾ? ಹಳೆ ಮನೆ ಕಟ್ಟಿಗೆ ಅಷ್ಟು ಇಲ್ಲಿ ಅದನು.
ಮುಟ್ಟಿದ ನಕ್ಕಲು ಎಗರಿಗೆ.
ಯಾವಾಗ ತಗೊಂಬಂದಿಟ್ರ? ಇದು ನೋಡ್ರಿ ಫ್ರೆಂಡ್ಸ್, ಇಲ್ಲೇನು ಕಟ್ಟಿಗೆ ಕಲ್ಲು ಕಾಣಕತ್ತವಲ್ಲ, ಇದು ನಮ್ದ ನೋಡ್ರಿ ಜಾಗ. ಸುಮಿತ್ರ ಕೊಡು, ಒತ್ಕೊಂತೀನಿ ಕೊಡು. ಕರೆನ
ಬಾಳಕ
ಕರೆನ ಒತ್ಕೊಂತೀನಿ ಕೊಡು.
ನೀನು ಒಮ್ಮೆ ಟ್ರೈ ಮಾಡು ತಗೋ, ತಲೆ ಮೇಲೆ ನಿಂದಿರ್ತ ಇಲ್ಲ ಅಂತೇಳಿ.
ಕೊಡ ಒತ್ಕೊಂಡಿಲ್ಲನ? ಅಲ್ಲ ಮೊನ್ನೆ ಮನೆ ಓಪನ್ಯಾಗ ಹೊತ್ಕೊಂಡಿದ್ನಲ್ಲ ಸಣ್ಣ ಬಿಂದಿಗಿ, ಅದ ಉರ್ಯಾಕಂತ ಬಿಟ್ಟಿತ್ತವ ನೆತ್ತಿ ನಂದು. ಕರೇನ ಉರ್ಯಾಕಂತ ಬಿಟ್ಟಿತ್ತು ನೆತ್ತಿ.
ಅದೇನ್ ಮಾಡತ್ತ ಅದೇನ್ ಮಾಡತ್ತ
ಅಯ್ಯೋ ಇಲ್ಲಿ ಕ್ವಾನ್ ಐತಿ, ನಾನು ಅಬ್ಸರ್ವ್ ಮಾಡೇ ಇಲ್ಲ.
ವಿಡಿಯೋ ಮಾಡು, ವಿಡಿಯೋ ಮಾಡು.
ದೇವ್ರಿಂದನ ಅದು?
ಹ್ಮ್
ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಐತಿ ವ್ಯೂ ನೋಡಕ. ವಾ, ಫುಲ್ ಗ್ರೀನರಿನ ಐತಿ ಸುತ್ತಲೂ.
ಅವು ಹೋಗ ಒಂದ್ ವರ್ಷ ಆಗಿತ್ತು
ಹ್ಮ್ ಪೂರಾ ಫುಲ್ ಹಚ್ಚಿ ಕಿಚ್ಚಿ ಕಬ್ಬು.
ಒಂದ್ ದಾರಿ ಈ ದಾರಿ ನಡೆದು ಒಂದ್ ವರ್ಷ.
ಹ್ಮ್ ಹ್ಮ್
ನೈಟಿ ಕಿಸೆ ಇರುತ್ತೆ ನೀನ್ ಹಂಗಂತೇಳಿ.
ನಂದು ಕಿಶನ್ ಐತಿ ಬಾ. ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಐತಿ ಹಚ್ಚಿ ಕಿಚ್ಚಿ ಕಬ್ಬು, ನಡಕ್ಕ ಕಾಲ್ದಾರಿ.
ಹ್ಮ್ ವರ್ಷ
ಹಾ ಸಿಂಗ ಕೇಳಕ್ ಬಾ. ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಸಿಂಗ ಕೇಳಕಂತ. ಇಲ್ಲೇ ಹೊಲಕ್ಕೆ ಹೋಗು ದಾರ್ಯಾಗನ ಸಿಂಗ ಹಾಕ್ಯಾರ. ತಂಗಿಗೆ ಸಿಂಗ ತಿನ್ನುವಂಗಾಗೈತಿ, ಹಸಿ ಸಿಂಗ. ಅಕ್ಕ ಸಿಂಗ ತಿಂತೀನಂತ ತೊಗೊಂಬಂದ ನೋಡ್ರಿ. ಬೈಕ್ ಹೇಗೈತಿ ಬೈಕ್ ಕಿತ್ಕೊಂಬಂದಿಯಾವ? ಅಷ್ಟು ಅಷ್ಟು ನಿನ್ನ ತಿನ್ನವನ
ನೋಡಿ ಇಲ್ಲೇ ಇಲ್ಲಿ ಇಲ್ಲಿ ಸಿಂಗ ಕಿತ್ಕೊಂಡ್ ಬಂದೆ ನೋಡ್ರಿ, ನೀವು ತಿನ್ಬರ್ರಿ ಸಿಂಗ ಹಸಿವು.
ತಂಗಿ ತಗೊಂಬಂದ ನೋಡಿ, ಕಿತ್ಕೊಂಡು ಕಿತ್ಕೊಲೆ ಯಾಕ ಅಂತಲ್ಲ.
ಒಟ್ಟು ಈಡೈತಿ ಸಿಂಗನು ಐತಿ,
ಹ್ಮ್ ಇನ್ನೂ ಪೂರಾ ಒಣಗಿಲ್ಲದ ತಪ್ಲ, ಒಣಗ್ತಂದ್ರೆ ಇನ್ನೂ ಚಲೋ ಬರ್ತಕಾಯಿ.
ಇನ್ನ ಬಲಿಬೇಕದು ಸಿಂಗ ಹೆಂಗೈತಿನ
ಕಾಗೆ
ನೋಡಂಬ ಅಲ್ಲಿ ಹೊಲಕ್ಕೆ ಹೋಗಿ ತಿನ್ನೋಣಂತ.
ನೋಡಕ
ಕಿಸದಾಗ ಹಿಡ್ಕೊ ಫೋನ್. ಬರ್ರಿ ಫ್ರೆಂಡ್ಸ್, ಹಿಂಗ ತಿನ್ನೋಣಂತ. ಆದ್ರೆ ಈಗ ತಿನ್ನಂಗಿಲ್ಲ, ಈಗ ದಾರಾಗ ನಡ್ಕೊಂತ ಹೊಂಟೀವಿ. ನಮ್ಮ ಹೊಲಕ್ಕೆ ಹೋಗಿ ಆರಾಮ್ ಸಿಸ್ಟಮ್ ಕುಂತ ತಿನ್ನೋಣಂತ ನಾವು ನೀವು. ನೋಡಲ್ಲ ಅವ್ರಷ್ಟು ದೂರ ಹೋಗ್ಯಾರ. ಹಾ
ನಡ್ರಿ ಬಡ ಬಡ ಕಾಲಾಗ ನಿಂತ
ನೋಡ್ರಿ ಫ್ರೆಂಡ್ಸ್, ಅಲ್ಲ ಏನು ಬೆಳ್ಳಗ ಮನೆ ಕಾಣತ್ತಲ್ಲ ಅದ ನೋಡ್ರಿ ನಮ್ಮ ಹೊಲ್ದನ್ ಮನಿ. ಸುಮ್ಮನೆ ಹೋಗ್ಬೇಕು.
ಇಲ್ಲಪ್ಪನ ಬಾಳೆಗು
ಮೊನ್ನೆ ಬೋರ್ ಹಾಕಿದ್ರಲ್ಲ, ಎಲ್ಲ ಹಾಕ್ಯಾರ?
ಅಲ್ಲ
ಮ್ಯಾಗ ಮ್ಯಾಗಿನ ಹೊಲ್ದಾಗ ಅಲ್ಲಿ ಕಾಣ್ತದ ನೋಡಿ ಬೆಳ್ಳಗ
ಅದು ಕುಸ್ತಿದ್ದೆಲ್ಲೈತಿ ಅದಲ್ಲೇನ?
ಅದು ಅಲ್ಲಿ ಐತಿ ಹೊಲ ಇವೆಲ್ಲ ಇದೆ ಅಂತ.
ಹ್ಮ್ ನೋಡಲ್ಲಿ ಏನೇನ್ ಮಾಡಾಕಂತೀರಿ ಉಲ್ಲಪ್ಪ ಸಾವ್ಕಾರ?
ಹೇಳ್ರಿ,
ಏನ್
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 ಮಾಡಾಕಂತೀರಿ ಸರ?
ಮಾಡಕತ್ತೀರಿ?
ಮಾಡಕತ್ತೀರಿ? ಹ್ಮ್
ಓಡಾಡ್ಸ್ಬೇಡ್ರಿ ಅದನ್ನ. ಆರಾಮದಿರಿ? ಆರಾಮದಿರಿ? ಆರಾಮದೀವಿ.
ಎಂಟ್ರಾಗ
ಎಂಟ್ರಾಗ ಬಂಗಾರ ಬೇಕಲ್ಲ? ಬೇಡ ಬೇಡ.
ಬಂಗಾರದಾರ ಅಲ್ಲ.
ಹ್ಮ್, ಚಲೋ ಆತ್ ಬಿಡ. ಆರಾಮದ್ರೆ?
ಆರಾಮದಿ ನೋಡಿ, ನೀವ್ ಆರಾಮದಿರಿ?
ನಾವ್ ಆರಾಮದೇವ. ಈಗ ಯಾಕೆ ಬಂದ ನಿಮ್ಗೆ ಕೊಳಗ?
ನಮ್ ಜೋಡಿ ಬಂದ ಕೊಳಕ್ ಹೋಗೋಣ ಅಕ್ಕ, ಕೊಳಕ್ ಹೋಗೋಣ ಅಂತ ಫುಲ್ ಜಿಂಗ್ಚಾಕ್ ರೆಡಿ ಆಗಿ ಬಂದ.
ಹೌದಾ? ಹ್ಮ್, ಹೌದಾ? ಅಯ್ಯೋ, ನಿಮ್ ಕಡೆನ ಬಿಸಿ.
ತುಸ ಬಿಸಿಲೈತಿ ಯವ್ವ, ಅಲ್ಲಿ ಬಿಸಿಲಿಲ್ಲ ನಮ್ ಕಡೆ.
ಹ್ಮ್,
ನೀನ್ ಪೂರ ಬಿಸಿಲಾಗ ತಿರುಗಾಡಿ ಅದಕ್ಕ.
ಎದಕ್ ಬೇಲೂರ್ ಜಾಣ ಇಲ್ಲೇ.
ಅಂಬ ಇರ್ಕೋ, ಅಂಬ ಇರ್ಕೋ.
ಹ್ಮ್, ಆರಾಮದ್ರಲ್ಲ?
ಮತ್ ಒದ್ದಿತ್ತು ಅರ್ವಿನ ಹರೇದರ್ಗ ಇದು ಮಾಡ್ತಾ ಬಾ ಅರ್ವಿನ ಬಾ,
ಅಯ್ಯವ್ವ, ಸ್ವಲ್ಪ ಹೇಳಕ್ ಬರಂಗಿಲ್ಲ ಅದು.
ಹಂಗ ಹೋಗ್ಬೇಡ ಅರ್ವಿನ.
ಬ್ಯಾವ್ರ ಸಾಲೆ ನಾವು.
ನೋಡಲ್ ಬೆವ್ರು
ಬಂತು
ಓಡ್ಕೊಂತ ಬಂದಾರಲ್ಲ ನೋಡಮ್ಮ, ನೋಡಿ ಹೆಂಗ್ ಓಡ್ಕೊಂತ
ಬಂತು.
ರೌಂಡ್ ನಾವತನ
ಬಂದ.
ಹ್ಮ್, ಆ ರಪ್ಪನ ತಾಯಿ.
ಅದು ಕಾಲಿಗೆ
ಹ್ಮ್
ಇವ ರೌಂಡ್ ಹುಡ್ಗ ತಗೊಂಡ ನೀವು.
ಗಾಯ ಆಗೈತಿ, ಗಾಯ ಆಗೈತಿ ಮಮ್ಮಿ,
ತೆಳ್ಳಗಣ್ಣ ಹೆಂಗ್ ತೆಳ್ಳಗದಿ ನನ್ನಂಗದ ನಾವು.
ಹ್ಮ್, ಹೋಲಿಕೆ ನಿನ್ನಂಗ ಅದನ್ರಿ.
ಗಾಯ ಆಗೈತಿ ಕಾಲಿಗೆ.
ಹಾ
ಅಪ್ಪಿ ಮಾಡ್ಕೊಂಡ ಮಾಡ್ಕೊಂಡ.
ಮಮ್ಮಿ, ಕಾಲಿಗೆ ಗಾಯ ಆಗೈತಿ.
ಹ್ಮ್ ಹೌದ್, ಖಾಲಿ ಗಾಯ ಆಗೈತ್ ಪಾಪ.
ನಾವು ಹೋಕ್ಕಿ ನಾಳೆ ನಾಳೆ ನಾಳೆ.
ಅದು ಇಂಥವನ್ನ ಸಣ್ಣ ಇನ್ನೂ ಹಾಲಿದ್ದು.
ಏನ್ ಮಾಡಕತ್ತಿಯಪ್ಪ ಉಲ್ಯಪ್ಪ?
ನಮ್ಮ ಮಾರಿ, ನಮ್ಮ ಮರಿ.
ನಮ್ಮ ಮರಿ, ನಮ್ಮ ಮರಿ
ಬಾ
ಏಸದ ಉಲ್ಯಪ್ಪ ಮರಿ?
ಒಂಬತ್ತು
ಒಂಬತ್ ಮರಿ ಹಾಕಿದ್ರಿನ?
ಬಾ. ಹನ್ನೊಂದು
ಚಲೋ ಆಗ್ಲೇ ಆತ್, ಹಿಂಗ ಚಂದ ಮಾಡ್ಕೊಂತ ಹೋಗ್ರಿ.
ನೋಡಿಲ್ಲ.
ನೋಡಿಲ್ಲೇ ನೋಡ್ರಿ ಹೆಂಗ್ ಹೋದ್ರಿ ಇವ್ನ ಒಳಗ?
ತಗೋ.
ಒಳಗ ಹೆಂಗ್ ಹೋದಿ?
ಇಲ್ಲ ಐತಲ್ ಮುಂದ.
ಹೌದಾ? ನೋಡ್ರಿ ಫ್ರೆಂಡ್ಸ್, ನಮ್ ತಮ್ಮ ದಡ್ಡಿ ಕಸ ಹುಡ್ಗಕಂತಾನ.
ಬರ್ರಿ ಒಳಗ ಬರ್ರಿ ಇಲ್ಲೇ.
ಇಲ್ಲಿ ಮಾತಾಡೊಂದಿಟ್ಟು ಉಲ್ಯಪ್ಪ ಸಾವ್ಕಾರ, ಇಲ್ಲಿ ನೋಡಿ ಇಲ್ಲಿ ಹಿಂಗ ಆಯ್ ಮಾಡ.
ಆ
ನೋಡ್ರಿ ನಮ್ ತಮ್ಮನ ಮಾತಾಡ್ಸ್ರಿ ತೋರಿಸ್ರಿ ಅಂತಿದ್ರಲ್ಲ, ಕಸ ಹೊಡ್ಯಾಕತ್ತ ನೋಡ್ರಿ ದಡ್ಡಿ ಕಸ. ಇಲ್ಲೇ ಹೊಲ್ಲಾಗನ ಇರ್ತಾನ, ಹಂಗಾಗಿ ನಿಮ್ಗ ಹೆಚ್ಚ ಕಾಣಂಗಿಲ್ಲ ಮನಿ ಒಳಗ. ಅರ್ವಿನ ಮುಟ್ಬೇಡ, ಹಾ ಒಂದ್ ಆಯ್ತವು ಬಿಡು, ಗಾಸ್ ಬುಸ್ ಮಾಡ್ಬೇಡ್ರಿ ಅವನ್ನ.
ಇವ ತಿಂತಾವಲ್ಲ ಇವ.
ಇದು ನೋಡ್ರಿ ಫ್ರೆಂಡ್ಸ್, ನಮ್ದು ಹೊಲ್ಲನ್ ಮನಿ. ಇದ್ರದ್ದು ಹೋಮ್ ಟೂರ್ ಮಾಡೀನಿ, ಯೂಟ್ಯೂಬ್ ಚಾನಲ್ ಒಳಗ್ ಹೋಗಿ ನೋಡ್ಬೋದು.
ಅಯ್ಯ, ಮೊನ್ನೆ ಎಂಟು ದಿನ ಬಂದಿದ್ದೆ ಈಗ.
ಇದು ಮಾವಿನ ಗಿಡ ನೋಡ್ರಿ. ಮಾವಿನಕಾಯಿ ಬಿಟ್ಟಿಲ್ಲ ನೋಡ್ಲಿಯಪ್ಪ, ಗಿಡದ ಮಾವಿನಕಾಯಿ ಬಿಟ್ಟಿಲ್ಲ.
ಇಲ್ಲ, ಅವ ಅಲ್ಲೇ ಆಡ್ದ ನೋಡು.
ಅಲ್ಲಿ ಅಡದ ನೋಡು.
ಎಲ್ಲಿ ಕಾಣವಲ್ಲ?
ಅಲ್ಲಿ ಇಲ್ಲೇ ಅದ ನೋಡು ತುದಿಗೆ.
ಎರಡಲ್ಲೋ ನಾಲ್ಕು ಅದಾವು. ನಾಲ್ಕಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಅದಾವು. ಅಲ್ಲಿ ಮ್ಯಾಗ ತುದಿ ಬಿಟ್ಟಿತ್ತದ ಹೋಗಿ.
ಅವು ಯಾರು ಅಲ್ಲಿ ಅಲ್ಲಿ ಯಾರು ಇಲ್ಲಿ ನಾಲ್ಕು.
ಹ್ಮ್ ನಾಲ್ಕು ಆರು ಅದಾವು. ಬಿಟ್ಟೆ ಇಲ್ಲ ಇದು ಕಾಯಿ ವರ್ಷ ವರ್ಷಕ್ಕ ಎರಡು ವರ್ಷಕ್ಕೊಂದ್ ಬಿಡ್ತಾವ ಕಾಯಿ.
ಉಲ್ಲಪ್ಪ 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 ಯಾಕಲ್ ಮಾಯ ಕುಮಾರ್ ಆಯ್ಕಲ್ ಮಾಯ ಕುಮಾರ್
ನಾವಿಲ್ಲ ಒಳಗೆ ಇರೋಣ ಇಲ್ಲ ಒಳಗ ಅಲ್ಲ ಅಡಮರಿ ಬಂದತ್ ನೋಡಲ್ಲಿ ಮ್ಯಾಲೆ.
ಹಾ ಹಾ ಹರ್ಕೊಂಬರ್ತ. ಅನ್ವಿತಾ ಹೆಂಗದಾವ ಕುರ್ಮರಿ?
ಎಲ್ಲಿ ಯಾನಲ್ಲಿ ಬಾಲ್ ಇರ್ಬೇಕಾಗಿ ಯಾನಲ್ಲಿ
ಮೇಸ್ತೀವನ್ನ ಇನ್ನು ಬಾಳ ಹಾಕೋ ತಡಿ. ಈಗ ತಗೊಂಬಂದ್ ಹಾಕ್ಯಾರ, ಈಗ ಒಂದ್ ಮೂರ್ ನಾಲ್ಕು ವರೆ ತಗೊಂಬಂದ್ ಹಾಕ್ಯಾರ.
ಬಾರೋ.
ಎರಡೆರಡ್ ಎರಡೆರಡ್ ಎರಡೆರಡ ಸ್ವಲ್ಪ ಸ್ವಲ್ಪ ತಗೊಂಬಂದ್ ಹಾಕ್ತಾರ, ತುಂಬುತ್ತ
ಇದು ಪುರ ತುಂಬ ತುಂಬಬೇಕು.
ತುಂಬತೆ ತುಂಬತೆ ತಡ ಮಾಡ. ಬಿಡ ಅರವಿಂದ್ ಬಿಡೋ,
ಇವು ಯಾಕ ಯಾಕ ಯಾಕಿಲ್ಲಿಟ್ಟಾರ?
ಅವನ್ ಮತ್ ತಗೊಂಬಂದ್ ಮತ್ ಇನ್ನೊಂದ್ ಅಡ್ಡಿ ಹಾಕ್ತಾರ. ಚನ್ಬಸವಲ್ಲ ಎಲ್ಲೋಗ್ಯಾನಲ್ಲಪ್ಪ?
ಎಲ್ಲಿ ಹೋಗ್ಯಾನ ಅವ? ಬಂದೇ ಇಲ್ಲ.
ಹೊಲ ಕಡೆ ಬಂದಿಲ್ಲ?
ಇಲ್ಲ, ಮಧ್ಯಾಹ್ನದಾಗ ಹೋಗ್ಯಾನ ಅವ.
ಹೌದಾ? ಫೋನ್ ಹಚ್ಬೇಕಿಲ್ಲ ಎಲ್ಲೋಗಿ ಅಂತಂದ್.
ಹೌದಾ? ಫೋನ್ ಹಾಕ್ಲಾಕಿಲ್ಲ.
ಏ ಒಂದ್ ವಾರ ಕಳ್ಸಿದ್ಲಕ್ಕಿ.
ಮರಿ ಅದ ಮುರ್ತ ಸಾಲ್ತಾವ.
ಮೂರ್ ಮರಿ ಹಾಕೈತಿನ ಅದ? ಹ್ಮ್ ಮೂರೆಲ್ಲದವ ಅದು ಒಂದ ಬಿಟ್ರಿಲ್ಲ, ಯಾರು ಒಳಗದವು?
ನಾ ಹೊಕ್ಕೇನಿ.
ಅವಂದ ಯಾರು ಬಿಡ್ಬೇಕಿಲ್ಲ. ನಿಂದ್ರ ಒಲ್ ನೋಡದು. ಯಾರ್ಯಾರು ಏನೇನ್ ಮಾಡಕಂತೀರಿ? ಹಲೋ ಕುರ್ಮರಿಗಳ.
ನಮ್ ದೀಕ್ಷಾನ್ ಗತ್ತಿರ್ ನೀನು.
ಹಾ ನಾ ಇಲ್ಲೇ
ದೀಕ್ಷಾ ಅಲ್ಲಿ ಮನಿ ಮುಂದೆ ನೆಟ್ ಮಾತಾಡ್ತಿದ್ಲ ನಿನ್ ಮರಿ.
ನನ್ನೂ ಬಿಡ್ರಿ, ನಮ್ಮ ಮಮ್ಮಿ ತಾಕ ನಾನು ಹಾಲು ಕುಡಿತೀವಿ ನೀ ಅಂತ ಅವು ಎರಡಂತವು. ನಾವ್ ಇವಾಗ ಶಾಂತ ಕಾಳು ಗೀಳೆಲ್ಲ ತಿಂದು ಶಾಂತ ಅದೀವಿ, ರೆಸ್ಟ್ ಮಾಡಕಂತೀವಿ ಅಂತೀವು ಅಂತವು. ನಾವ್ ಇವಾಗ ಮೀಟಿಂಗ್ ಮಾಡಕಂತೀವಿ ಅಂತ ಇವು ಮೀಟಿಂಗ್ ಮಾಡಕಂತ ನೋಡ್ರಿ, ನಾ ಫುಲ್ ಡೀಪ್ ಡಿಸ್ಕಷನ್ ಮಾಡಕತ್ತ ಇವು. ನೋಡಿಲ್ ಅಷ್ಟು ಕಿವಿ ಕೊಟ್ಟು ಕಿವಿ ಹೆಂಗ್ ನಿಂತಾವ್. ಇವನ್ ನಾಲ್ಕು ಸಾಲಕ ನಿಂತಾವು.
ಮಮ್ಮಿ ಮಳಿ ಬರ್ತೈತಿ, ಏನ್ ಮಾಡೋದ? ಮಳಿ
ಏನ್ ಮಾಡೋದು, ಮಳೆ ತೋರ್ಸ್ಕೊಂತ ಹೋಗೋದು ಮನಿಗೆ ಕರೆನ ಮತ್ತ.
ಹಿಂಗ
ನೋಡು ಕೂಸ್ ಹೊತ್ಕೊಂಡ್ ಕೂಸ್ ಹೊತ್ಕೊಂಡ್ ಹೋಗ್ತಿಲ್ಲ ಹಂಗತೆ ಹೊತ್ಕೊಂಡ್ ಹೊಂಟಾನ.
ಒಳ್ಳೆ ಮೇಲೆ ಕಟ್ಟದ ಕಟ್ಟದ
ಅದು ಹೊರಗ್ ಬಂದ್ಬಿಡ್ತಾವ ಅವು. ಹ್ಮ್ ಅದು ಬಂದ್ ನೋಡ್.
ಬಾ.
ನೀನೊಬ್ಬ ಬಾರಪ್ಪ, ಹೋಗ್ ನಿಮ್ಮ ಮಮ್ಮಿ ತಾಕ್ ಹೋಗ್ರಿ.
ಅಷ್ಟ ಇದು ಅದ್ ಮ್ಯಾಗಿನ ಇದನ್ನ ಹಾರ್ದು ಒಳ್ಳೆ ಅದನ್ನ ತೆಗೆದು.
ಅಷ್ಟೇ ಇಡ ಕಟ್ಟಬೇಡ.
ಸರಿ, ಪುಟಿ ತರ್ಬಾದನ.
ಪುಟ್ಟಿ
ಹ್ಮ್,
ಯಾರು
ತೆಗಿಯರ ತೆಗಿಯಲ್ಲ.
ಆ ಪುಟಿ ತಂಬ.
ಯಾರು
ಅದು ಆರೆಂಜ್ ಕಲರ್.
ಇನ್ನ
ನೀವು ಮರಿ.
ಹಾ, ಮರಿ ಹೊರಗ್ ಬರ್ತಂದು ಬದುಕನ ಹಾಕಿನ.
ತೆಗಿ.
ನೀ ಅಲ್ಲೇ ಅರ್ವಿನ, ನೀನು ಅಲ್ಲೇ ಇದ್ ಬಿಡ ಒಕ್ರ ಜೋಡಿ, ಕುರುಮರಿ ಜೋಡಿ. ಹಾ ಅರ್ವಿನ,
ಬಾ, ಅದು ಬರ್ತದ ಅಷ್ಟ ಹತ್ತವ ಮಗ್ಲ ಅಲ್ವಾ, ಮಗ್ಲ ಸೈಡ್ ಬಾ, ಹಿಂಗ್ ಸೈಡ್
ಎಲ್ಲಿ?
ಹಿಂಗ್ ಸೈಡ್ ಆದ್ವಾ?
ಬಾ, ಹಾ ಹಿಂಗ್ ಬಾ.
ಹಾ, ಹಂಗ ಬರ್ಬೇಕ.
ಅದ್ ಮ್ಯಾಗಿಂದ ಅಷ್ಟ ಹಾಕ, ಅವನು ಒಳಗ್ ಹಾಕಿ.
ಕೆಳಗೆ ಹಾಕಿದ್ರೆ ಅದು ಬುಡಕ ಅದು ಬರ್ತದ.
ಏ ಸುಮಿತ್ರ ಎಲ್ಲ ಹೋದ್ಲ? ಹೌದು, ಮೂಕಿ ಸುಮಿತ್ರ ಅನ್ವಿತಾನ ಹೋಗ್ಯಾಳ.
ಹಂಗಲ್ಲ ಇವನ್ ಪಾಟಿ
ಹೊಡ್ದಾವು
ಆಯನ್ ಇವ್ನ ಯಾಕೆ ಹಿಂಗ್ ಹೋಗದಿರಿ ಪಟ್ಟಿಗೆ?
ಏನ್
ಪಟ್ಟಿಗೆಲ್ಲ ಹಂಗ್ಯಾಕ ಹೋಗುದಿರಿ?
ಹೊಡೆದಾವ ವಾಳವು
ಬೋರ್ಡರ್ ಹಂಗ ಹೋಗ್ಯದ
ಮಗ ಹೊಡೆದವ.
ಇವ್ನ ಯಾವಾಗ ಹೊಂದಿಸ್ತೀರ?
ಒಂದ್ ಕಡೆ ಇಡು.
ಹೌದು, ಪಟ್ಟಿಗಲ್ ದಡ್ಡಿ ಒಳಗ.
ನಾಳೆಗಿಲ್ಲ ನಾಡ್ದ
ಹ್ಮ್ ಹ್ಮ್ ಇಷ್ಟು ಸ್ವಲ್ಪ ಹಿಡಿತಾವು, ಇಷ್ಟು ಹಿಡಿತಾವನು
ಹಿಡ್ಕಲ್ಲ.
ಅಲ್ಲಿ ಇಷ್ಟು ಹೋಗುದಿಲ್ಲ, ಇನ್ನ ಅರ್ಧ ಅಷ್ಟ ಐತ್ಕ.
ಅರ್ಧ ಅಷ್ಟ ಐತಿ. ಇದಕ್ಕೂ ಹಿಂಗ ನಡಾಕ್ ಬಿಡ್ಬೇಕು ಇವಕ್ ಎತ್ರ ಅಂದ್ರ ಏನು
ಕೆಳಗೆ ಯಾಕೆ ಹಚ್ತೀರಪ್ಪ?
ಹ್ಮ್, ಹುಳ ಹುಳ ಪುಡಿ ಹೋಗಂಗಿಲ್ಲ.
ನೀವು ಬರೋದಾಗಲ್ಲ ಅವನ್ನ
ಪ್ಲಾನ್ ಮಾಡಿ ಮಾಡ್ಬೇಕು ಮಾಡ್ಬೇಕಲ್ಲ.
ಬರೋದಾಗಲ್ಲ.
ಹೇಳ್ಬೇಕ್ ಹಿಂಗ್ ಸುತ್ತಾರ್ದ ಪಟ್ಟಿಗಲ್ ಉಳಿತಾವಲ್ಲ, ದಡ್ಡಿ ಸುತ್ತಾರ್ದ ಕಾಂಪೌಂಡ್ ಮತ್ತೆ ಹಾಕ್ರಿ, ಹುಳ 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 ಪುಡಿ ಹೋಗಂಗಿಲ್ಲ.
ನೀವು ಸುಗುಲ್ ಬಿಡ ಮರಿಯ.
ಒಳಗ ಹಾಕ್ಬೇಕು, ಹೊರಗ ಹಾಕ್ಬಾರ್ದು.
ಹ್ಮ್, ಒಳಗ್ ಹಾಕ್ಬೇಕು.
ಒಳ ಮನಿ.